ಹಾಯ್ ಎಲ್ಲರಿಗೂ, welcome to my new vlog. ನಾನು ಮತ್ತು ನನ್ನ ಫ್ಯಾಮಿಲಿ ನಾವು ಇಲ್ಲಿ ಬಂದಿದ್ದೇವೆ ನೋಡಿ ಟ್ರಿಬೆಕ್ಕಾ ಹೈ ಸ್ಟ್ರೀಟ್ಗೆ. ಇಲ್ಲಿ ಫ್ಲೀ ಮಾರ್ಕೆಟ್ ಇದೆ ನೋಡಿ, ಎಷ್ಟು ಚೆನ್ನಾಗಿ ಲೈಟಿಂಗ್ಸ್ ಎಲ್ಲ ಮಾಡಿದ್ದಾರೆ. ರಾತ್ರಿ ಸಂಜೆ ಟೈಮ್ ಹೋಗಬೇಕಾದ್ರೆ ತುಂಬ ಚೆನ್ನಾಗಿ ಅನಿಸುತ್ತೆ. ಸೊ ನಾವು ಇಲ್ಲಿ ಸ್ವಲ್ಪ ಶಾಪಿಂಗ್ ಫ್ಲೀ ಮಾರ್ಕೆಟು ಬಂದಿದೆ, ಅದಕ್ಕೆ ನೋಡೋಕೆ ಬಂದಿದ್ದೇವೆ. ಮತ್ತು ಇವಾಗ ವೆಕೇಷನ್ಸ್ ಇತ್ತು, ಅದಕ್ಕೆ ಎಲ್ಲ ತುಂಬ ಚೆನ್ನಾಗಿ ಡೆಕೋರೇಟ್ ಮಾಡಿದ್ದಾರೆ. ಮಕ್ಕಳಿಗೆ ಒಂದು ಮನೋರಂಜನೆ ಆಗಲಿ ಅಂತ ಇದೆ ನೋಡಿ. ಒಳಗಡೆ ಹೋಗುವ ನಿಮಗೆ ಗೊತ್ತಾಗುತ್ತೆ ನೋಡಿ. ಇಲ್ಲಿ ಎಲ್ಲ ಇದು ಯಾವಾಗಲೂ ಇರುತ್ತೆ, ಆದರೆ ಇವತ್ತು ತುಂಬ ಚೆನ್ನಾಗಿ ಕಾಣ್ತಾ ಇದೆ. ಲೈಟಿಂಗ್ ಎಲ್ಲ ಯಾವಾಗಲೂ ಇರುತ್ತೆ, ಆದರೆ ನೋಡಿ ಇಷ್ಟು ಎತ್ತರ ಮನುಷ್ಯರನ್ನು ನೋಡಿದ್ದೀರಾ ನೀವು? ನೋಡಿ ಇಲ್ಲಿ ಎಲ್ಲರೂ ಅವರ ಹಿಂದೆಯೇ ಫೋಟೋ ತೆಗೆದುಕೊಳ್ಳೋಕೆ ಪಾಪ ತುಂಬ ಕಷ್ಟಪಡ್ತಾರೆ. ಈ ಥರ ನಿಂತು ನಿಲ್ಲಬೇಕು ಎಷ್ಟೊತ್ತು ಅಲ್ವಾ? ನನಗೂ ನೋಡಿದೆ ಚೆನ್ನಾಗಿ ಅನ್ನಿಸ್ತು, ಬೇಜಾರು ಆಯಿತು. ಮಕ್ಕಳು ಎಂಜಾಯ್ ಮಾಡ್ತಾ ಇದ್ದಾರೆ ನೋಡಿ. ವೀಕೆಂಡಲ್ಲಿರೋದ್ರಿಂದ ಎಲ್ಲರೂ ಇಲ್ಲಿಗೆ ಕರ್ಕೊಂಡು ಬರ್ತಾರೆ ಮಕ್ಕಳಿಗೆ, ಸ್ವಲ್ಪ ಅವ್ರಿಗೆ ಎಂಜಾಯ್ಮೆಂಟ್ ಆಗುತ್ತೆ, ತಮಗೂ ಆಗುತ್ತೆ ಅಂತ. ಇದು ಟ್ರಿಬೆಕ್ಕಾ ಹೈ ಸ್ಟ್ರೀಟ್ ಅಂತಾರಲ್ಲ, ಇದು ಎರಡು ಕಡೆ ಮಾಲ್ ಇದೆ, ಮಧ್ಯೆ ಈ ಥರ ಸ್ಟ್ರೀಟ್ ಇದೆ, ಅದಕ್ಕೆ ಅಂತಾರೋ ಅಂತ ನನಗನ್ಸುತ್ತೆ. ಈ ಥರ ಬೇರೆ ಟೈಮಲ್ಲಿ ಇಲ್ಲಿ ವಾಕ್ ಕೂಡ ಮಾಡ್ಬೋದು, ಅಷ್ಟು ದೂರ ಉದ್ದ ಇದೆ ಇದು. ಇವಾಗ ಇದೆಲ್ಲ ಇರುತ್ತಲ್ಲ, ಏನಾದರೂ ಇವೆಂಟ್ ಇದ್ದಾಗ ಹೀಗೆ ಎಲ್ಲ ಫ್ಲೀ ಮಾರ್ಕೆಟು, ಶಾಪಿಂಗ್ ಎಲ್ಲ ಇರುತ್ತೆ. ಮತ್ತು ಇದು ಮಕ್ಕಳಿಗೆ ಯಾವಾಗಲೂ ಇರುತ್ತೆ ಟ್ರೈನು ಮತ್ತು ಎಲ್ಲ ಆಟ ಆಡುವ ಕೆಲವೊಂದು ಆಪ್ಷನ್ ಇದೆ ಇಲ್ಲಿ. ಮಕ್ಕಳು ಆಡ್ತಾರೆ, ನೋಡೋಕ್ಕೆ ತುಂಬ ಚೆನ್ನಾಗಿ ಅನಿಸುತ್ತೆ. ಅವ್ರ ಜೊತೆ ಪೇರೆಂಟ್ಸು ಕೂತಿರ್ತಾರೆ ಸಪೋರ್ಟಿಗೆ. ತೋ ಎಲ್ಲ ಚೆನ್ನಾಗಿ ಅನಿಸುತ್ತೆ ನೋಡೋಕ್ಕೆ ಮಕ್ಕಳ ಆಟ. ನಾವೆಲ್ಲ ಈ ಫೇಸ್ ಮುಗಿಸಿ ಬಂದಿದ್ದೇವೆ ಇವಾಗ. ಇವುದು ನೋಡಬೇಕಾದ್ರೆ ನನಗೆ ತುಂಬ ನೆನಪಾಗುತ್ತೆ ನನ್ನ ಮಗನ ಜೊತೆದು ಎಲ್ಲ. ನೋಡಿ ಹೇಗೆ ಆಟ ಆಡಿಸ್ತಾರೆ ಮಕ್ಕಳಿಗೆ ಅಲ್ವಾ. ಮತ್ತು ನೋಡಿ ಇಲ್ಲಿ ಸ್ವಲ್ಪ ಮಕ್ಕಳಿಗೆ ಅಂತ ರಂಗೋಲಿ ಹಾಕೋದು ಎಲ್ಲ ಇತ್ತು. ಶಾಪ್ಸು ಬಂದಿದ್ದಾವೆ ತುಂಬ, ಫುಡ್ಡು ಮತ್ತು ಬಟ್ಟೆದು ಎಲ್ಲ ಇದೆ, ಮತ್ತು ಆ ಜ್ಯುವೆಲರಿ ಎಲ್ಲ ಶಾಪ್ಗಳು ಬಂದಿವೆ. ಸೊ ಎಲ್ಲ ಏನು ಬೇಕು ಅದನ್ನು ನೋಡ್ತಾರೆ ಮತ್ತು ತಿಂತಾರೆ, ಎಂಜಾಯ್ ಮಾಡ್ತಾರೆ. ನಾವು ಕೂಡ ಎಲ್ಲ ನೋಡಿದ್ವಿ. ಆದರೆ ಇಲ್ಲಿ ತುಂಬ ಕಾಸ್ಟ್ಲಿ ಇದೆ, ಅಂದರೆ ಬೇರೆ ಕಡೆ ಸಿಗೋಕ್ಕಿಂತ ಜಾಸ್ತಿ ಇರುತ್ತೆ. ಯಾಕಂದರೆ ಟ್ಯಾಕ್ಸು ಬರುತ್ತಲ್ಲ ಅವರಿಗೂ, ಮತ್ತು ಇದು ಪ್ಲೇಸ್ದು ಕೂಡ ಟ್ಯಾಕ್ಸ್ ಆಗುತ್ತೆ ಅವರಿಗೆ, ಅದಕ್ಕೆ ಜಾಸ್ತಿನೇ ಇಟ್ಟಿರ್ತಾರೆ. ನಮಗೆ ಅದೇ ಬೇರೆ ಕಡೆ ಹೋದರೆ ಕಡಿಮೆಗೆ ಸಿಗುತ್ತೆ. ನಾನು ಎಲ್ಲ ನೋಡಿದ್ದೇ ಇತ್ತು, ಮತ್ತು ಬೇರೆ ಕಡೆ ಸಿಗುತ್ತೆ, ಅದಕ್ಕೆ ಸುಮ್ಮನೆ ನೋಡೋಕ್ಕೆ ಹೋಗಿದ್ದೆ. ಡಬಲ್ ರೇಟ್ ಇರುತ್ತೆ ಇಲ್ಲಿ ನೋಡಿ. ಬಟ್ಟೆ ಮತ್ತು ಪರ್ಫ್ಯೂಮ್ಸು ಮತ್ತು ಜ್ಯುವೆಲರಿ ಮತ್ತು ಜಮ್ಮು ಕಾಶ್ಮೀರದ್ದು ಡ್ರೈ ಫ್ರೂಟ್ಸು ಎಲ್ಲ ಇತ್ತು ಇಲ್ಲಿ. ತುಂಬ ಚೆನ್ನಾಗಿತ್ತು ನೋಡಿ ಇಲ್ಲಿ ಪರ್ಫ್ಯೂಮ್ ಮತ್ತು ಬಳೆಗಳು ಎಲ್ಲ ಇದ್ದವು, ಸ್ಟೇಷ್ನರೀಸು ಏನೇನು ಬೇಕು ಅಲಂಕಾರಕ್ಕೆ, ಬಟ್ಟೆ ಹಾಕೋಕ್ಕೆ. ನನಗೆ ಸ್ವಲ್ಪ ಸೀರೆ ಎಲ್ಲ ಚೆನ್ನಾಗಿ ಅನ್ನಿಸ್ತು.
ಇತ್ತು ಅಲ್ಲಿ, ಒಳ್ಳೆ ಕಲೆಕ್ಷನ್ ಇತ್ತು ನೋಡಿ. ಈ ಥರ ಎಲ್ಲ ಇದು ಇಯರಿಂಗು ತೌಸಂಡ್ಗೆ ತ್ರೀ ಪೇರ್ಸ್ ಬರುತ್ತೆ ಅಂದರು. ನನಗೆ ಇಲ್ಲಿ ತುಂಬ ಕಾಸ್ಟ್ಲಿ ಅನ್ನಿಸ್ತು. ಅದು ಹೊರಗಡೆ ನಮಗೆ ಕಡಿಮೆಗೆ ಸಿಗುತ್ತೆ, ಒನ್ ಫಿಫ್ಟಿಗೆ ಹೀಗೆ ಸಿಗುತ್ತೆ ಒಂದು ಪೇರು, ಆ ಥರ ಇತ್ತು. ಆದರೆ ಎಲ್ಲ ಕಲರ್ ಮ್ಯಾಚಿಂಗ್ ತುಂಬ ಚೆನ್ನಾಗಿತ್ತು. ಇಲ್ಲಿ ನೋಡಿ ತುಂಬ ಕಲರ್ಫುಲ್ಲಾಗಿ ಚೆನ್ನಾಗಿ ಕಾಣ್ತಾ ಇದೆ. ಮಕ್ಕಳು, ಚಿಕ್ಕ ಮಕ್ಕಳನ್ನು ಆಟ ಆಡಿಸ್ತಾ ಇದ್ದಾರೆ, ಮತ್ತು ಈ ಥರ ಡೆಕೋರೇಟ್ ಮಾಡಿದ್ದಾರೆ ಎಲ್ಲ. ನಾನು ಕೂಡ ನೋಡಿದೆ. ಇಲ್ಲಿ ನೋಡಿ ಸೀರೆಗಳು ಇದೆ, ತುಂಬ ಚೆನ್ನಾಗಿದೆ. ನನಗೆ ಸೀರೆ ಹಿಡಿಸ್ತು ಇಲ್ಲಿದು, ಆದರೆ ನಾನು ತಗೊಳ್ಳಿಲ್ಲ. ಮತ್ತು ಬೇರೆ ಕಡೆ ಇದಕ್ಕಿಂತ ಒಳ್ಳೆ ಆಪ್ಷನ್ ಇರುತ್ತೆ ಶಾಪಲ್ಲೆಲ್ಲ, ಅದಕ್ಕೆ ನಾನು ತೊಗೊಂಡಿಲ್ಲ. ಇಲ್ಲೊಂದು ಅಷ್ಟೊಂದು ಆಪ್ಷನ್ ಇದ್ದಿಲ್ಲ. ಮತ್ತು ಮಕ್ಕಳ ಜೊತೆ ಪೇರೆಂಟ್ಸು ಕೂಡ ಅವರ ಜೊತೆ ಹೋಗಿ ಎಂಜಾಯ್ ಮಾಡ್ತಾರಲ್ಲ. ಇಲ್ಲಿ ನೋಡಿ ಡ್ರೆಸ್ಗಳು, ರೆಡಿಮೇಡ್ ಡ್ರೆಸ್ಗಳು, ಪಾರ್ಟಿ ವೇರ್ಗಳು ಬಂದಿದೆ. ಅವು ಕೂಡ ಚೆನ್ನಾಗಿತ್ತು. ಪೇಂಟಿಂಗ್ಸು ಮತ್ತು ಬ್ಯಾಗ್ಸು ಏನೇನೆಲ್ಲ ಏನು ಇತ್ತು ಏನಿಲ್ಲ ಇತ್ತು, ಈ ಥರ ಇತ್ತು. ತುಂಬ ಚೆನ್ನಾಗಿ ಅನ್ನಿಸ್ತು ಎಲ್ಲ ನೋಡೋಕೆ. ನೋಡಿ ಇಲ್ಲಿ ರಂಗೋಲಿ ಹಾಕ್ತಾ ಇದ್ದಾರೆ. ಮಕ್ಕಳಿಗೆ ಟೈಮ್ ಇರಲ್ಲ, ಬೇರೆ ಟೈಮಲ್ಲೆಲ್ಲ ತುಂಬ ಬ್ಯುಸಿ ಇರ್ತಾರೆ. ಇಲ್ಲಿ ನೋಡಿ ಅದು ಹಾಕಿದ್ದಾರೆ, ಅದರಲ್ಲಿ ರಂಗೋಲಿ ಹಾಕಿದರೆ ಹಾಳಾಗ್ತಾ ಇರಲಿಲ್ಲ. ಅದರ ಮೇಲೆ ಕೂತು ಎಲ್ಲ ರಂಗೋಲಿ ಹಾಕಿದ್ದಾರೆ ನೋಡಿ ಮಕ್ಕಳು ಕೂಡ. ಹೀಗೆ ಆಟ ಆಡ್ತಾ ಎಂಜಾಯ್ ಮಾಡ್ತಾ ಇರ್ತಾರೆ ಚಿಕ್ಕ ಮಕ್ಕಳು ಅಲ್ವಾ. ನೋಡಿ ಈ ಥರದ್ದೆಲ್ಲ ದೀಪಗಳು, ಡೆಕೋರೇಟಿವ್ ಐಟಮ್ಗಳು ತುಂಬ ಬಂದಿತ್ತು ಇಲ್ಲಿ. ಮತ್ತೆ ನೋಡಿ ಪೇರೆಂಟ್ಸ್ ಕೂಡ ಮಕ್ಕಳ ಜೊತೆ ಅವರಿಗೆ ಪೇಂಟಿಂಗು ಅದು ಇದು ಅಂತ ಮಾಡಿ ಎಂಜಾಯ್ ಮಾಡ್ತಾಯಿದ್ರು. ಇದೇ ಸ್ವಲ್ಪ ಟೈಮ್ ಸಿಗುತ್ತೆ ಸಾಯಂಕಾಲ ವೀಕೆಂಡಲ್ಲೆಲ್ಲ, ಇಲ್ಲಾಂದರೆ ಬ್ಯುಸಿ ಇರ್ತಾರೆ, ವರ್ಕಿಂಗ್ ಇರ್ತಾರೆ. ಮಕ್ಕಳ ಜೊತೆನೂ ಟೈಮು ಸ್ಪೆಂಡ್ ಮಾಡ್ತಾರೆ, ಅವ್ರ ಜೊತೆ ಸ್ವಲ್ಪ ಎಂಜಾಯ್ ಮಾಡ್ತಾರೆ. ನಾನು ತುಂಬ ವೀಡಿಯೋಸ್ ಮಾಡಿದೆ ಮತ್ತು ಫೋಟೋಸ್ ಕೂಡ ತೊಗೊಂಡೆ. ಇಲ್ಲಿ ಫೋಟೋಸ್ ಚೆನ್ನಾಗಿ ಬರ್ತಿತ್ತು ನೋಡಿ. ಇಲ್ಲಿ ಫೋಟೋಸ್ ಕೂಡ ನಾನು ತೊಗೊಂಡೆ. ಈ ಥರ ಚೆನ್ನಾಗಿದೆ ಅಲ್ವಾ ನೋಡೋಕೆ. ಈ ಥರ ಟ್ರೈನು ಕೂಡ ತುಂಬ ಚೆನ್ನಾಗಿ ಅನ್ನಿಸ್ತಾ ಇತ್ತು. ಅಂದರೆ ವೀಡಿಯೋ ಮಾಡಿದಾಗ ತುಂಬ ಚೆನ್ನಾಗಿ ಕಾಣ್ತಾ ಇತ್ತು ಈ ಥರ ಎಲ್ಲ. ಸೊ ನೋಡಿದೆ ನಾನು, ಮಾಡಿಕೊಂಡೆ, ಮತ್ತು ಬೇರೆಯವ್ರದ್ದು <laughs> ವೀಡಿಯೋ ಮಾಡಿದೆ. ಈ ಸಾಯಂಕಾಲ ತುಂಬ ಚೆನ್ನಾಗಿ ಸ್ಪೆಂಡ್ ಆಯಿತು. ಮತ್ತು ಆಪ್ಷನ್ ಇದೆ, ಇದು ಸ್ನ್ಯಾಕ್ಸ್ ಎಲ್ಲ ಇತ್ತು. ನಾನು ಅದರದ್ದು ವೀಡಿಯೋ ಮಾಡಿಲ್ಲ, ತುಂಬ ರಶ್ ಇತ್ತು ಅಲ್ಲಿ, ಮತ್ತು ಅದಕ್ಕೆ ನಾನು ಅಲ್ಲಿ ವೀಡಿಯೋ ಮಾಡಿಲ್ಲ. ಹೊರಗಡೆನೂ ನೋಡಿ ತುಂಬ ಚೆನ್ನಾಗಿ ಅನ್ನಿಸ್ತು ಎಲ್ಲ. ಮತ್ತು ನಾವು ಕೂಡ ಕೆಲವೊಂದು ಫೋಟೋ ತಗೊಂಡು ತಗೊಂಡ್ವಿ. ನನ್ನ ಮಗ ನೋಡಿ ತಗೊಳ್ತಾ ಇದ್ದಾನೆ ಹೀಗೆ ಫೋಟೋಸು. ಇದು ಡೇ ಟೈಮ್ ಫಸ್ಟ್ ಹೋದಾಗ ಆ ಥರ ಇತ್ತು.
ಮತ್ತು ನಾನು ಸ್ವಲ್ಪ ರೀಲ್ಸು ಅದು ಇದು ಮಾಡಿದೆ ಅಲ್ಲಿ. ನಮ್ಮ ಅಮ್ಮನೂ ಇದ್ದರು, ಅವರು ಕೂಡ ನೋಡಿದರು, ಎಲ್ಲ ಚೆನ್ನಾಗಿ ಅನ್ನಿಸ್ತು. ಮತ್ತು ಈ ಉದ್ದ ಮನುಷ್ಯ ಇದ್ದಾರಲ್ಲ ಅವ್ರ ಜೊತೆ, ಮತ್ತು ಇದು ಗೋಲ್ಡ್ ಮ್ಯಾನ್ ಇದ್ದಾರಲ್ಲ ಅವ್ರ ಜೊತೆ ಸ್ವಲ್ಪ ರೀಲ್ ಮಾಡಿದೆ, ಒಂದೆರಡು ಫೋಟೋ ತಗೊಂಡೆ. ನೋಡಿ ಇಲ್ಲಿ ನಾನು ಮಾಡ್ತಾಯಿದ್ದೇನೆ, ಸ್ವಲ್ಪ ಡಾನ್ಸ್ ಮಾಡಿದೆ. ಎಲ್ಲರೂ ಅಲ್ಲಿ ಫೋಟೋ ತಗೊಳ್ಳೋಕ್ಕೆ ಲೈನ್ ಹತ್ತಿತ್ತು ಅವ್ರ ಜೊತೆ. ಒಂಥರ ಚೆನ್ನಾಗಿರುತ್ತಲ್ಲ, ಒಂದು ಮೆಮರಿ ಇರುತ್ತೆ. ಅದಕ್ಕೆ ನಾನು ಫೋಟೋ ತೆಗೆದೆ ಮತ್ತು ಒಂದು ರೀಲ್ ಮಾಡಿದೆ. ನಾವು ಕೂಡ ಚಿಕ್ಕ ಮಕ್ಕಳ ಹಾಗೆ ಆಗಿದ್ದು ಅವ್ರನ್ನ ನೋಡಿ, ಅವ್ರ ಜೊತೆ ತಗೊಳ್ಳೋದು ಮತ್ತು ಫೋಟೋಸ್ ತಗೊಳ್ಳೋದು, ವೀಡಿಯೋಸ್ ಮಾಡೋದು ಇದೇ ನಡೀತಾಯಿತ್ತು. ಒಬ್ಬರದೊಬ್ಬರು ತೆಗಿತಾ ಇದ್ವಿ ಫೋಟೋಸ್. ಬೇರೆಯವರು ಕೂಡ ನಮ್ಮದು ತೆಗೀರಿ ಅಂತಾರಲ್ಲ, ಅವರಿಗೆ ಹೆಲ್ಪ್ ಮಾಡೋದು ನಾವು. ನೋಡಿ ಈ ಥರ ಇಲ್ಲಿ ಕೂಡ ಮಕ್ಕಳು ಚೆನ್ನಾಗಿ ಆಟ ಆಡ್ತಾರೆ. ಈ ಡೇ ಟೈಮಲ್ಲಿ ಈ ಥರ ಇರುತ್ತೆ, ಯಾರೂ ಫ್ಲೀ ಮಾರ್ಕೆಟ್ ಇರಲ್ಲ ಅವಾಗ. ನನ್ನ ಫೋಟೋಗಳು ನೋಡಿ ಈ ಥರ ಎಲ್ಲ ತೆಗಿಸ್ತಾ ಇದ್ದೇನೆ ನಾನು. ಮತ್ತು ಫ್ಯಾಮಿಲಿ ಫೋಟೋಸು ಮೆಮೊರೇಬಲ್ ಇರುತ್ತಲ್ಲ, ಅದಕ್ಕೆ ತೆಗೆದಿದ್ದು ನೋಡಿ.
ಇವತ್ತಿನ.
ಸಾಯಂಕಾಲದ ಕ್ಷಣಗಳು ತುಂಬ ಚೆನ್ನಾಗಿತ್ತು, ಮೆಮೊರೇಬಲ್ ಆಗಿತ್ತು. ಅದನ್ನು ನಾನು ಈ ಥರ ಫೋಟೋಲ್ಲಿ ಎಲ್ಲ ತೆಕ್ಕೊಂಡಿಟ್ಟಿದ್ದೇನೆ. ನಿಮಗೆ ಹೇಗನ್ನಿಸ್ತು ಈ ವ್ಲಾಗು ನನಗೆ ನನ್ನದು ಅಂತ ಕಮೆಂಟ್ ಮಾಡಿ ತಿಳಿಸಿ. Thank you for watching. Stay tune. Bye bye.